10-15 ವರ್ಷಗಳ ಹಿಂದೆ ಕಟ್ಟಿರುವ ಶಾಲಾ ಕಟ್ಟಡಗಳು ಕಳಪೆ ಕಾಮಗಾರಿಯಿಂದ ಬೀಳುವ ಹಂತದಲ್ಲಿದೆ ಎಂದು ಬಿಇಒ ಉಮಾದೇವಿಯವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಕೋನಪಲ್ಲಿಯಲ್ಲಿ ಅರ್ಥಪೂರ್ಣವಾಗಿ ನಡೆದಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯಲ್ಲಿ ಈ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ತಾಲೂಕಿನ ಕೋನಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ನಡೆದಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯ ಕಾರ್ಯಕ್ರಮವನ್ನು ಅಧ್ಯಕ್ಷೆ ಮಮತಾರವರು ದೀಪ ಬೆಳಗುವುದರ ಮೂಲಕ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಗ್ರಾಮಾಂತರ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ಉಷಾ ಜಿ ಶೆಟ್ಟಿಯವರು ಮಾತನಾಡಿ, ಸಂವಿಧಾನದಿಂದ ಮಕ್ಕಳಿಗೆ ನಾಲ್ಕು ರೀತಿಯಾಗಿರ್ತಕ್ಕಂಥ ಹಕ್ಕುಗಳನ್ನು ನಾವು ಕಾಣಬಹುದಾಗಿದೆ. ಒಂದನೇದಾಗಿ ಬದುಕುವ ಹಕ್ಕು. ಯಾಗೇನು ಅಂತಂದರೆ ಸುತ್ತಮುತ್ತಲು ಯಾವ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ಬದುಕಬೇಕು ಅಂತಕ್ಕಂಥ ನಾವು ತಿಳಿಬೇಕಾಗಿದೆ. ಜೊತೆಗೆ ರಕ್ಷಣೆ ಹಕ್ಕು, ಎಲ್ಲ ಪೋಷಕರ ಕಡೆಯಿಂದ ಅಥವಾ ಶಿಕ್ಷಕರ ಕಡೆಯಿಂದ ನಾವು ರಕ್ಷಣೆಯನ್ನು ಹೇಗೆ ಪಡೆಯಬೇಕು ಅಂತಕ್ಕಂಥದ್ದನ್ನು ಸಹ ಅದು ಒಂದು ಹಕ್ಕನ್ನು ನಾವು ಕಾಣಬಹುದಾಗಿದೆ. ಜೊತೆಗೆ ಅಭಿವೃದ್ಧಿ ಅಂದರೆ ಶಿಕ್ಷಣವನ್ನು ನಾವು ಪಡೀತಕ್ಕಂಥ ಅದು ಒಂದು ಹಕ್ಕಾಗಿ ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಒಟ್ಟಾರೆಯಾಗಿ ನಾವು ನಾಲ್ಕು ಬಗೆಯ ಹಕ್ಕುಗಳನ್ನು ನಾವು ಕಾಣ್ತೀವಿ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ನಿಮ್ಮ ಹಕ್ಕುಗಳನ್ನು ಪಡೆಯುವುದರ ಮೂಲಕ ಪ್ರಶ್ನಿಸಿ ನಿಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಯಾವುದೇ ಒಂದು ವಾತಾವರಣದಲ್ಲಿ ಸ್ವಚ್ಛತೆಯ ಬಗ್ಗೆ ಅಥವಾ ಮೂಲಭೂತ ಸೌಕರ್ಯಗಳ ಬಗ್ಗೆ ತಾವು ಈ ಒಂದು ಗ್ರಾಮ ಸಭೆಯಲ್ಲಿ ಅರ್ಥಪೂರ್ಣವಾಗಿ ತಿಳ್ಕೋಬೇಕೆಂದು ಉಪನ್ಯಾಸವನ್ನು ನೀಡಿದರು. ಅದೇ ರೀತಿಯಾಗಿ ಜನಪರ ಫೌಂಡೇಶನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿರಾಜ್ ಅವರು ಸಹ ಮಾತಾಡಿ, ಡಾಕ್ಟರ್ BR Ambedkar ಅವರು ಸಂವಿಧಾನದ ಪೀಠಿಕೆಯಲ್ಲಿ ಸಂವಿಧಾನದ ಬಗ್ಗೆ ಸರಳವಾಗಿ ವಿವರಿಸಿದ್ದಾರೆ. ಸೊ ಅದೇ ರೀತಿಯಾಗಿ 18 ವಯಸ್ಸಿಗೆ ಬಂದಿರತಕ್ಕಂಥ ಯಾರೇ ಆಗಲಿ ಅವರಿಗೆ ನಾವು ಮತದಾನ ನೀಡುವುದರ ಮೂಲಕ ಈ ದೇಶದ ಅಭಿವೃದ್ಧಿಗೆ ಉತ್ತಮವಾಗಿ ಸಹಕಾರಿಯಾಗಲಿದೆ ಎಂಬುದಾಗಿ ಈ ಒಂದು ನಮ್ಮ ಶಶಿರಾಜ್ ಅವರು ಸಹ ಇದೇ ಕಾರ್ಯಕ್ರಮದಲ್ಲಿ ವಿವರಣೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂತಹ BO ಉಮಾದೇವಿಯವರು ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಸುತ್ತಮುತ್ತಲ ಮೂಲಭೂತ ಸಮಸ್ಯೆಗಳನ್ನು ಅರಿತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡುವುದರ ಮೂಲಕ ತಮ್ಮ ಹಕ್ಕುಗಳನ್ನು ಚಲಾಯಿಸಿ, ಏಕೆಂದರೆ ವಿದ್ಯಾರ್ಥಿ ದಿಸೆಯಲ್ಲಿ ತಾವೆಲ್ಲ ಸಹ ನಾಯಕತ್ವ ಗುಣಗಳನ್ನು ಬೆಳೆಸುವುದರೊಂದಿಗೆ ತಂದೆ ತಾಯಿಗಳಿಗೆ ಪ್ರೀತಿ ವಾತ್ಸಲ್ಯವನ್ನು ಗೌರವಯುತವಾಗಿ ತಾವು ಸರ್ವತೋಮುಖ ಅಭಿವೃದ್ಧಿಯಾಗಿ ತಮ್ಮ ಯಶಸ್ಸು ಸಾಧಿಸಲಿ. ಹಾಗಾಗಿ ಈ ಒಂದು ಗ್ರಾಮ ಸಭೆಗಳು ನಿಮಗೆ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಪ್ರೇರಣೆಯಾಗಲಿ ಅಂತಕ್ಕಂಥ ರೀತಿಯಲ್ಲಿ ಹೇಳಿದರು. ನಂತರ ಇದೇ ವಿಚಾರದಲ್ಲೂ ಸಹ ಈ ಒಂದು ಹಂತದಲ್ಲಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥವರು ತಮ್ಮ ಮೂಲಭೂತ ಹಕ್ಕುಗಳ ಬಗ್ಗೆ ಮತ್ತು ಸೌಕರ್ಯಗಳು ಏನೇನು ಇಲ್ಲ ಎಂಬುದರ ಬಗ್ಗೆ ಸಹ ಇಲ್ಲಿ ಪ್ರಶ್ನಿಸಿದ್ದಾರೆ. ಸೊ ಇದು ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿದೆ. ಆದರೆ ಮುಖ್ಯವಾಗಿ ಇಲ್ಲಿ ನಾವು ಕಾಣಬೇಕಾಗಿರ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲಿ ಪ್ರತಿಯೊಂದು ಕಡೆನೂ ಸಹ ನಮಗೆ ಶಾಲಾ ಕಟ್ಟಡೆಯ ಕೊರತೆ ಇದೆ ಎಂಬತಕ್ಕಂಥದ್ದನ್ನು ನಾವು ಇಲ್ಲಿ ಭಾವನೆ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ನಮಗೆ ಸರ್ಕಾರದ ಸುತ್ತೋಲೆಯಲ್ಲಿ ಇರ್ತಕ್ಕಂಥ ವಿಚಾರ ಏನಂತಂದ್ರೆ, 30 ವರ್ಷಗಳ ಮೇಲ್ಪಟ್ಟಿರ್ತಕ್ಕಂಥ ಕಟ್ಟಡಗಳಿಗೆ ಮಾತ್ರ ದುರಸ್ತಿ ಅಥವಾ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆದರೆ ಇಲ್ಲಿ ಸಮಸ್ಯೆ ಆಗಿರ್ತಕ್ಕಂಥದ್ದು ಕೇವಲ 10-15 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಕಟ್ಟಡಗಳು ಸಹ ಕಳಪೆ ಕಾಮಗಾರಿಗಳಿಂದ ಬೀಳುವ ಹಂತದಲ್ಲಿವೆ ಮತ್ತು ಕುಸಿಯತಕ್ಕಂಥ ಒಂದು ವ್ಯವಸ್ಥೆಯಲ್ಲೂ ಸಹ ಇರ್ತಕ್ಕಂಥದ್ದು ನಾವಿಲ್ಲಿ ಇದೆ ಎಂಬತಕ್ಕಂಥ ರೀತಿಯಲ್ಲಿ ಅವರು ತಮ್ಮ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಇಲ್ಲಿ ಅಂತಕ್ಕಂಥದ್ದು. ಯಾಕೆಂತಂದ್ರೆ 10-15 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥದ್ದು ಇಷ್ಟು ಬೇಗನೆ ಶಿಥಿಲ ಅವಸ್ಥೆಗೆ ತಲುಪಿದೆ ಅಂತಂದ್ರೆ ಇಲ್ಲಿ ಗುತ್ತಿಗೆದಾರರ ಅಥವಾ ಕಳಪೆ ಕಾಮಗಾರಿಯೋ ಅಥವಾ ಈ ಒಂದು ಕಾಮಗಾರಿಯನ್ನು ನಡೆಸುವ ಸಂದರ್ಭದಲ್ಲಿ, ನಿರ್ಮಾಣ ಮಾಡತಕ್ಕಂಥ ಸಂದರ್ಭದಲ್ಲಿ ಇಂಜಿನಿಯರ್ಸ್ ಅವರು ಇದರ ಬಗ್ಗೆ ಗಮನ ಹರಿಸಿಲ್ವಾ, ಅದು ಹೇಗೆ ಬಿಲ್ಲುಗಳನ್ನು ಅವರಿಗೆ ಪಾವತಿ ಮಾಡಿದ್ರು ಅಂತಕ್ಕಂಥದ್ದನ್ನು ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ. ಇದೇ ಕಾರ್ಯಕ್ರಮದಲ್ಲಿ ಹಲವಾರು ವರ್ಷಗಳಿಂದ ಬಿಲ್ ಕಲೆಕ್ಟರ್ ಆಗಿ ಕೋನಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸೇವೆ ಸಲ್ಲಿಸಿ ಉತ್ತಮ ಹೆಸರನ್ನು ಗಳಿಸಿರ್ತಕ್ಕಂಥ ನಾಗರಾಜ್ರವರು ಪದೋನ್ನತಿ ಪಡೆದು ಬೇರೊಂದು ಕಡೆ ವರ್ಗಾವಣೆಯಾದ ಈ ಒಂದು ಹಿನ್ನೆಲೆಯಲ್ಲಿ ಅವರನ್ನು ಪಂಚಾಯಿತಿಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಸಹ ಉಪಸ್ಥಿತಿಯಲ್ಲಿ ಅವರನ್ನು ಅದ್ಧೂರಿಯಾಗಿ ಬೀಳ್ಕೊಟ್ಟಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ಸಹ ನಾವಿಲ್ಲಿ ಕಾಣಬಹುದಾಗಿದೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷೆ ಮಮತಾ, ಉಪಾಧ್ಯಕ್ಷ ಗಿರೀಶ್, ನೋಡಲ್ ಅಧಿಕಾರಿ ರಾಮ್ಕುಮಾರ್, ಸಿಆರ್ಪಿ ಸೀನಪ್ಪ, ಪಿಡಿಒ ಯಾಸ್ಮಿನ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುವರ್ಣ, ಅನ್ನಪೂರ್ಣ, ವೆಂಕಟೇಶ್, ನಾರಾಯಣಸ್ವಾಮಿ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತೆಯರು, ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಹಾಜರಿದ್ದರು.
ನಮ್ಮ ಬದುಕು ಅರ್ಥ ಆಗುತ್ತೆ ನಮ್ಗೆ. ಅವ್ರಿಗೆ ಆಗ್ಲೇ ಹೇಳಿದ್ರು ಸರ್ ಒಬ್ರು, ಸಂವಿಧಾನದ ಪೀಠಿಕೆಯನ್ನ ನಾವು ಪ್ರತಿ ಸರ್ಕಾರದ ವ್ಯವಸ್ಥೆಯಲ್ಲಿ ಅದನ್ನ ಬಳಕೆ ಮಾಡಬೇಕು. ಯಾಕಂದ್ರೆ ಸಂವಿಧಾನದ ಪೀಠಿಕೆಯಲ್ಲಿ ಭಾರತದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬಹಳ ಸರಳವಾಗಿ ಚೆನ್ನಾಗಿ ತಿಳಿಸಿದ್ದಾರೆ ಅಂತ. ಈ ಸಂವಿಧಾನ ಬರಕ್ಕೂ ಮುಂಚೆನೆ ಒಂದಷ್ಟು ಚರ್ಚೆಗಳಾಗುತ್ತೆ ಈ ದೇಶದಲ್ಲಿ. ಏನಪ್ಪಾ ಅಂತಂದ್ರೆ, ನಮ್ಗೆ ದೇಶ ಸ್ವಾತಂತ್ರ್ಯ ಬಂತು, ಕಾನ್ಸ್ಟಿಟ್ಯೂಷನ್ ಬರಿ
ಆಯೋಜಿಸ್ತಾ ಇದ್ದೀವಿ ಪ್ರತಿ ವರ್ಷ ಬೇರೆ ಬೇರೆ ಪಂಚಾಯತಿಗಳ ಜೊತೆಯಲ್ಲಿ. ನಮ್ಮ ಸಂಸ್ಥೆ ಗ್ರಾಮಾಂತರ ಟ್ರಸ್ಟ್ ಮತ್ತೆ ನಮ್ಮ ಪಾರ್ಟ್ನರ್ ಸಂಸ್ಥೆ ಸಿಎಂಸಿ ಅಂತ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ಮಕ್ಕಳ ಗ್ರಾಮ ಸಭೆಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ಮಕ್ಕಳು ಹಕ್ಕುಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಈ ಸಲ ನಮಗೆ ಚಿಂತಾಮಣಿ ತಾಲೂಕಿನ ಜನಪರ ಫೌಂಡೇಶನ್ ಅಂತ ಸಂಸ್ಥೆ ಜೊತೆ ಕೈ ಸೇರಿ, ಇಲ್ಲಿ ಶಶಿರಾಜ್ ಅವರಿದ್ದಾರೆ. ಸೊ ಸಭೆ ಚೆನ್ನಾಗಿ ಆಗ್ಲಿ ಅಂತ ಆಶಿಸ್ತಾ.
ಆಗಿರುವಂತಹ ಎಲ್ಲ ಗಣ್ಯರೇ, ಪ್ರತಿ ವರ್ಷವೂ ಸಹ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸಹಯೋಗದೊಂದಿಗೆ ಮಕ್ಕಳ ದಿನಾಚರಣೆಯ ಅಂಗವಾಗಿ ವಿಶೇಷವಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮಕ್ಕಳ ಗ್ರಾಮ ಸಭೆಯನ್ನ ಆಯೋಜನೆ ಮಾಡೋದು ಒಂದು ಆದೇಶದ ಅನ್ವಯ ಎರಡೂ ಇಲಾಖೆಗಳ ಸಹಯೋಗದೊಂದಿಗೆ ಒಂದು ಸುತ್ತೋಲೆಯನ್ನ ಹೊರಡಿಸಲಾಗುತ್ತದೆ. ಅದರಂತೆ ರಾಜ್ಯಾದ್ಯಂತ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಸಹ ಆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಶಾಲೆಗಳ ಮಕ್ಕಳ ವಿಶೇಷ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಿ ಮಕ್ಕಳ ಕುಂದುಕೊರತೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿ ಅವಕ್ಕೆ ಸಾಧ್ಯವಾದಷ್ಟು ಸ್ಥಳದಲ್ಲೇ ಪರಿಹಾರವನ್ನ ಕಂಡುಕೊಳ್ಳೋದು ಮತ್ತು ನಿಗದಿತ ಕಾಲಾವಕಾಶದಲ್ಲಿ ಲೈನ್ ಡಿಪಾರ್ಟ್ಮೆಂಟ್ಸ್ ಏನಿರುತ್ತೆ, ಸಂಬಂಧಪಟ್ಟ ಇಲಾಖೆಗಳಿಗೆ ಸಮಸ್ಯೆಗಳನ್ನ ಗಮನಕ್ಕೆ ತಂದು ನಿವಾರಿಸಿಕೊಳ್ಳೋದು ಒಂದು ಪದ್ಧತಿಯಾಗಿರ್ತದೆ. ಅದೇ ನಿಟ್ಟಿನಲ್ಲಿ ದೈನಂದಿನ ಒಂದು ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಅವರು ಎದುರಿಸುವಂತಹ, ಶಾಲೆಯಲ್ಲಿ ಎದುರಿಸುವಂತಹ ಸಮಸ್ಯೆಗಳ ಬಗ್ಗೆ, ಕೊರತೆಗಳ ಬಗ್ಗೆ ವಿಶೇಷವಾಗಿ ಚರ್ಚೆ ಆಗುತ್ತೆ. ಅದೇ ನಿಟ್ಟಿನಲ್ಲಿ ಇವತ್ತು ಸಹ ಗ್ರಾಮಾಂತರ ಟ್ರಸ್ಟ್ನ ಪರವಾಗಿ ಉಷಾ ಶೆಟ್ಟಿ ಮೇಡಮ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಎಲ್ಲರ ಸಮಸ್ಯೆಗಳಿಗೆ ಬಹಳ ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ಕೊಡ್ತಾ ಇದ್ದಾರೆ. ಅವರ ಅಭಿಪ್ರಾಯದೊಂದಿಗೆ ನಾವು ಈಗಾಗಲೇ ಡಿಡಿಪಿಐಗೆ ಸಲ್ಲಿಸಿದ್ದೀವಿ. ಅವರು ಸಹ ಜಿಲ್ಲಾ ಪಂಚಾಯತ್ಗೆ ಸಲ್ಲಿಸಿದ್ದಾರೆ. ಸುಮಾರು ಶಾಲಾ ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿವೆ. ಬಟ್ ಈಗ ಪ್ರಾಬ್ಲಮ್ ಆಗ್ತಾ ಇರೋದು ಏನು ಅಂದ್ರೆ, ಕನಿಷ್ಠ 30 ವರ್ಷ ಆ ರೂಮ್ ಕಟ್ಟಿ 30 ವರ್ಷ ಆಗಿದ್ರೆ ಮಾತ್ರ ಆ ಪ್ರಪೋಸಲ್ಸ್ ಅಕ್ಸೆಪ್ಟ್ ಮಾಡಿ ಅನುಮೋದನೆ ಕೊಡ್ತಾ ಇರ್ತಾರೆ. ಈ ನಿಟ್ಟಿನಲ್ಲಿ ಬಹಳ ವಿಳಂಬ ಕೂಡ ಆಗ್ತಾ ಇದೆ. ಕೆಲವು ಅಪಾಯ ಸ್ಥಿತಿಯಲ್ಲಿ ಕೂಡ ಇದೆ. ಮತ್ತೊಮ್ಮೆ ಮತ್ತೊಮ್ಮೆ ಅವುಗಳ ಬಗ್ಗೆ ರಿಮೈಂಡ್ ಮಾಡ್ತಾ ಇರೋದು ಆಗಿದೆ. ಸೊ ಈ ಕೆಲವು ಒಂದು 15-20 ವರ್ಷ ಕೂಡ ಆಗಿಲ್ಲ ಕನ್ಸ್ಟ್ರಕ್ಷನ್ ಆಗಿ, ಅವೆಲ್ಲ ಈಗ ಲೈಕ್ ಡೆಮಾಲಿಷನ್ ಸ್ಟೇಜ್ಗೆ, ಶಿಥಿಲಾವಸ್ಥೆಗೆ ಬಂದ್ಬಿಟ್ಟಿದೆ. ಬಟ್ ಅದು ಸಿಇಒ ಅವರು ಒಪ್ತಾ ಇಲ್ಲ ಮೇಡಮ್. ಕನಿಷ್ಠ ಅದು 30 ವರ್ಷ ಕನ್ಸ್ಟ್ರಕ್ಷನ್ ಆಗಿದ್ರೆ ಮಾತ್ರ ಅದನ್ನ ಅನುಮತಿ ಕೊಡೋದಾಗಿ ತಿಳಿಸಿರೋದ್ರಿಂದ ಕೆಲವೊಂದು ಸಮಸ್ಯೆಗಳಿದೆ. ಎಲ್ಲ ನಮ್ಮ ಕಚೇರಿಗೆ ಸ್ವೀಕೃತಿಯಾಗಿರುವಂತಹ ಎಲ್ಲ ರಿಪೇರಿ ವರ್ಕ್ಸ್ ನ ಕೂಡ ಲೈನ್ ಎಸ್ಟಿಮೇಷನ್ಸ್ ಗೆ ಕಳಿಸಲಾಗಿದೆ. ನಮಗೆ ಏನ್ ಪ್ರಪೋಸಲ್ಸ್ ಬಂದಿದೆ, ಶಿಥಿಲಾವಸ್ಥೆಯಲ್ಲಿ ಡೆಮಾಲಿಷ್ ಆಗಬೇಕಾಗಿರುವ ಎಲ್ಲ ಪ್ರಪೋಸಲ್ಸ್ ಅನ್ನು ಸಹ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.